ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅನ್ಕೊಳ್ತಾ ಇದ್ದಾರೆ, ಕರೆಂಟ್ ಸಿಚುವೇಶನಲ್ಲಿ ಏನಾಗ್ತಾ ಉಂಟು ಅಂತ ನೋಡುವ. ಪ್ರಾರ್ಥನೆ ಮಾಡಿ ಅವರ ಹೆಸರನ್ನು ಐದು ಸಲ ಹೇಳಿಬಿಟ್ಟು ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಇರುವಾಗ ತುಂಬ ಖುಷಿಯಾಗಿ ಫೀಲ್ ಮಾಡ್ಕೊಳ್ತಾರೆ. ಮತ್ತು ಇಲ್ಲಿ ಅವರಿಗೆ ಲೈಫಲ್ಲಿ ನೀವು ತುಂಬ ಒಂದು ಮುಖ್ಯವಾದಂತಹ ವ್ಯಕ್ತಿ. ಕೆಲವೊಂದು ಬದಲಾವಣೆಗಳು ನೀವು ಅವರ ಲೈಫಲ್ಲಿ ಎಂಟ್ರಿ ಕೊಟ್ಟ ನಂತರ ಆಗಿರುತ್ತೆ. ಅದು ತುಂಬ ದೊಡ್ಡ ಬದಲಾವಣೆ ಕೂಡ ಆಗಿರುತ್ತೆ. ಬಟ್ ಇಲ್ಲಿ ನಿಮ್ಮ ವಿಷಯ ನೋಡುವುದಾದರೆ ನೀವಿಲ್ಲಿ ಕೆಲವರ ಪ್ರೀತಿ ಕೈತಪ್ಪಿ ಹೋಗುವ ಹಂತದಲ್ಲಿಂಟು, ಮತ್ತು ಕೆಲವರು ಈ ಪ್ರೀತಿಯನ್ನು ಯಾವ ಥರ ಉಳಿಸ್ಕೊಳ್ಳುವುದಂತ ಆಲೋಚನೆ ಮಾಡ್ತಾ ಇದ್ದೀರಾ. ಇನ್ನು ಕೆಲವರು ಈ ರಿಲೇಷನ್ಶಿಪ್ ಸರಿ ಇಲ್ಲ, ಈ ಸಂಬಂಧ ನನಗೆ ಬೇಕಿತ್ತಾ, ಈ ಒಂದು ನೋವು ನನಗೆ ಬೇಕಿತ್ತಾ, ಯಾವಾಗ ಎಲ್ಲ ಸರಿ ಹೋಗುತ್ತೆ ಅಂತ ಕಾಯ್ತಾ ಇದ್ದೀರಾ. ಹೌದಾ ಅಲ್ವಾ ಹೇಳಿ? ಇಲ್ಲಿ ಯಾವುದನ್ನು ಸರಿ ಮಾಡಬೇಕು ಅಥವಾ ನೀವು ಚೇಂಜ್ ಆಗಬೇಕಾ, ಅದು ಕೂಡ ನಿಮಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಕೆಲವೊಂದು ಸಲ ನಮ್ಮ ಕಣ್ಣೇ ನಮಗೆ ಮೋಸ ಮಾಡುತ್ತೆ, ಆ ಥರ ಆಗ್ತಾ ಉಂಟು ನಿಮಗೆ ಸಿಚುವೇಶನು. ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು, ಈ ಪ್ರೀತಿ ನಿಜನಾ, ಈ ಪ್ರೀತಿಯಲ್ಲಿ ಏನಾಗ್ತಾ ಉಂಟು, ಈ ಪ್ರೀತಿಯಿಂದ ಏನಾಗುತ್ತೆ, ಸೊ ಏನೇ ಆಗಲಿ ನನಗೆ ನನ್ನ ವ್ಯಕ್ತಿ ಬೇಕು, ಆ ಥರ ಒಂದು ಮೈಂಡ್ಸೆಟ್ಟಲ್ಲಿದ್ದೀರಾ. ಹೌದಾ ಅಲ್ವಾ ಹೇಳಿ? ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಇತ್ತೀಚಿನ ದಿನಮಾನಗಳಲ್ಲಿ ಅವ್ರು ತುಂಬ ಚೇಂಜ್ ಆಗಿದ್ದಾರೆ. ಮುಂಚೆ ಇದ್ದಂತಹ ಪ್ರೀತಿ ಇಲ್ಲ, ಕಾಳಜಿ ಇಲ್ಲ, ಒಡನಾಟವಿಲ್ಲ, ಅಥವಾ ಅವರು ಅವರ ಲೈಫ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ. ಮೋಸದ ಪ್ರೀತಿ ಬೇಡ ಅಂತ ಅವರು ಹೇಳ್ಬೋದು. ಬಟ್ ನೀವಿಲ್ಲಿ ಏನೇ ಒಂದು ತಪ್ಪು ಮಾಡಿಲ್ಲ ಅಂದ್ರೂ ನೀವಾಗಿ ಅವಮಾನವನ್ನು ಅನುಭವಿಸಬೇಕಾಗ್ಬೋದು, ಅಥವಾ ಆ ವ್ಯಕ್ತಿಯಿಂದ ನೋವು ಅಥವಾ ಹಿಂಸೆ ಆಗುವಂತಹ ಮಾತುಗಳನ್ನು ಅವರು ಆಡ್ತಾ ಇರ್ಬೋದು. ಇಲ್ಲಿ ಇಂಥ ಒಂದು ಸಿಚುವೇಶನ್ ನಿಮಗೆ ಬರುತ್ತೆ ಅಂತ ನೀವು ಯಾವತ್ತೂ ಅಂದ್ಕೊಂಡಿಲ್ಲ. ಬಟ್ ಇವಾಗಿನ ಸಿಚುವೇಶನ್ ಒಮ್ಮೆ ಸುಧಾರಿಸುತ್ತೆ, ಇನ್ನೊಮ್ಮೆ ತುಂಬ ಕೆಳಮಟ್ಟಕ್ಕೆ ಹೋಗುವಂಥ ಮಾತು ಬರ್ಬೋದು, ಅಥವಾ ಮನಸ್ಸಿಗೆ ನೋವಾಗ್ಬೋದು. ಸೊ ಬಿಸ್ನೆಸ್, ಜಾಬ್, ಸೊ ಅಲ್ಲಿ ಕೂಡ ಕರೆಕ್ಟಾಗಿ ಏನು ಕೂಡ ಆಗ್ತಾ ಇಲ್ಲ, ಅಥವಾ ನಿಮ್ಮ ಮನಸ್ಸಿಗೆ ನೀವೇ ನೋವು ಮಾಡಿಕೊಳ್ಳುವಂಥ ಪರಿಸ್ಥಿತಿಗಳು ಬರ್ತಾ ಇರ್ಬೋದು, ಅಥವಾ ನಿಮ್ಮ ಬಗ್ಗೆ ಯಾರಾದರೂ ಏನಾದರೂ ಹೇಳಿ ನಿಮಗೆ ಹಿಂಸೆ ನೀಡ್ತಾ ಇರ್ಬೋದು. ಸೊ ನಾವು ಖುಷಿಯಾಗಿರೋದಿಲ್ಲ ಮುಖ್ಯ. ನಾವು ಅಂದರೆ ನೀವು ನೀವು ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು, ಮನಸ್ಸಿಗೆ ಆಗುವಂಥ ನೋವು ಎಲ್ಲರಿಗೂ ಅಂದರೆ ಇಬ್ಬರಿಗೂ ಕೂಡ ಒಂದೇ. ಸೊ ಎಲ್ಲರೂ ಕೂಡ ಒಂದೇ ಇಲ್ಲಿ. ಹಾಗಾಗಿ ಇಲ್ಲಿ ಕರೆಂಟ್ ಸಿಚುವೇಶನಲ್ಲಿ ನೀವು ನಿಮ್ಮ ಇಷ್ಟ ದೈವ ದೇವರ ದೇವಸ್ಥಾನಕ್ಕೆ ಒಂದು ಫ್ರೈಡೇ ಫ್ರೈಡೇ ಹೋಗ್ತಾ ಬನ್ನಿ. ಸೊ ಒಂದು ಬದಲಾವಣೆಯನ್ನು ನೋಡ್ತೀರಾ, ಮೆಡಿಟೇಷನ್ ಮಾಡಿ. ಮತ್ತು ಕೆಲವೊಂದು ವಿಷಯಗಳು ನನಗೆ ತುಂಬ ಎಮೋಷ್ನಲ್ ಆಗಿ ನೋವು ಕೊಡುತ್ತೆ. ನೀವಿಲ್ಲಿ ತುಂಬ ಸ್ಟ್ರೆಸ್ಸಲ್ಲಿದ್ದೀರಾ, ಎಮೋಷ್ನಲ್ ಆಗಿದ್ದೀರಾ, ಯಾವುದನ್ನು ಕೂಡ ಸರಿ ಮಾಡಲಿಕ್ಕೆ ಆಗ್ತಾ ಇಲ್ಲ, ಎನರ್ಜಿ ಅಂತೂ ಬ್ಯಾಲೆನ್ಸ್ ಆಗ್ತಾ ಇಲ್ಲ. ಸೊ ಎನರ್ಜಿ ಬ್ಯಾಲೆನ್ಸ್ ಅಂದರೆ ಏನು? ಅತಿಯಾಗಿ ಕಣ್ಣೀರು ಹಾಕೋದು, ದುಃಖ ಪಡೋದು, ಒಂದೇ ಒಂದು ವಿಚಾರವನ್ನು ಆಲೋಚನೆ ಮಾಡ್ತಾ ಇರೋದು. ಸೊ ಕೆಲವೊಂದು ಸಿಚುವೇಶನ್ಗಳು ಯಾವ ಥರ ಬರುತ್ತೆ ಅಂದರೆ, ಸೊ ಅಲ್ಲಿ ಕೆಟ್ಟದ್ದು ಆಗಲ್ಲ, ಬಟ್ ಯಾರೋ ಏನೋ ಹೇಳ್ತಾರೆ. ಸೊ ಆವಾಗ ನಿಮ್ಮ ಮನಸ್ಸಿನಲ್ಲಿ ಸಾವಿರ ಅಲ್ಲ ಲಕ್ಷ ಆಲೋಚನೆಗಳು ಎಟ್ the same time ಬರುತ್ತೆ, ಹೌದಾ ಅಲ್ವಾ ಹೇಳಿ? ಯಾರೇ ಏನೇ ಹೇಳಿ, ಸೊ ಅದನ್ನು ರಿಲೇಟ್ ಮಾಡಿಕೊಂಡು ನೀವು ನಿಮಗೇನೆ ಟೆನ್ಷನ್ ಮಾಡ್ಕೊಳ್ತೀರಾ, ನಿಮಗೆ ನೀವೇ ಕಣ್ಣೀರು ಹಾಕ್ತೀರಾ. ಸೊ ಏನೇನೋ ಮೈಂಡ್ ಸ್ವಲ್ಪ ಕೂಡ ಫ್ರೀ ಆಗಿರಲಿಕ್ಕೆ ಬಿಡ್ತಾ ಇಲ್ಲ ನೀವು ಇಲ್ಲಿ. ಸೊ ಆಲೋಚನೆ ಮಾಡಿ, ತಪ್ಪಲ್ಲ. ಅತಿಯಾದ ಆಲೋಚನೆ ನಿಮ್ಮನ್ನೇ ಕೊಲ್ಲುತ್ತೆ, ನಿಮ್ಮನ್ನೇ ಹಿಂಸಿಸುತ್ತೆ. ಜೀವನದಲ್ಲಿ ಕೆಲವೊಂದು ಹಿಂದೆ ಘಟನೆಗಳು ನಡೆದಿರ್ಬೋದು, ಅಥವಾ ಕೆಲವೊಂದು ಮಾತುಕತೆಗಳು, ಅವಮಾನಗಳು, ಅಪವಾದಗಳು ಬಂದಿರ್ಬೋದು. ಸೊ ಕೆಲವರಿಗೆ ಇನ್ನೂ ಕೂಡ ಉಂಟು ಇಲ್ಲಿ. ಬಟ್ ನಾವೇನಂದರೆ, ಪ್ರೀತಿ ಮಾಡಿದ್ದೀರಾ, ಆ ಪ್ರೀತಿಯ ಮೇಲೆ ನಂಬಿಕೆ ಉಂಟಾ? ಸೊ ಹೆಂಗಾದ್ರೂ ನೀವು ಉಳಿಸ್ಕೊಳ್ತೀರಂತ ಬಿಲೀವ್ ಉಂಟಾ? ಪಾಸಿಟಿವ್ ಆಗಿರಿ. ಹಾಗೆಯೇ ಕೆಲವರು ಇಲ್ಲಿ ಮನೆಯವರ ಕಡೆಯಿಂದ ಸಮಸ್ಯೆ ಆಗ್ತಾ ಇರ್ಬೋದು. ಬಟ್ ನಿಮ್ಮ ಪ್ರೀತಿ ಪರಿಶುದ್ಧವಾಗಿದ್ದರೆ, ನೀವು ಆ ದೈವ ದೇವರಿಗೆ ಸರಿ ಇದ್ದರೆ, ಎದುರಿಗೆ ಇರುವಂತಹ ಹುಡುಗ ಅಥವಾ ಹುಡುಗಿ ನಿಮಗೆ ಪರ್ಫೆಕ್ಟ್ ಮ್ಯಾಚ್, ಅವರು ನಿಮ್ಮ ಜೊತೆ ಇದ್ದರೆ ನೀವು ಖುಷಿಯಾಗಿರ್ತೀರಾ, ನಿಮ್ಮ ಲೈಫ್ ತುಂಬ ಚೆನ್ನಾಗಿರುತ್ತೆ. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆ ದೈವ ದೇವರೇ ನಿಮ್ಮ ಪ್ರೀತಿಯಲ್ಲಿ ಒಂದು ಮ್ಯಾಜಿಕ್ ಪವಾಡವನ್ನು ಮಾಡ್ತಾರೆ. ಮತ್ತು ಸ್ವಲ್ಪ ಹೆಲ್ತ್ ಕಡೆ ಗಮನ ಕೊಡಿ, ತುಂಬ ಡಿಸ್ಟರ್ಬ್ ಆಗ್ತಾ ಇದ್ದೀರಾ ಇಲ್ಲಿ. ಯಾವುದು ಕೂಡ ಬೇಡ ಅನ್ನುವ ನಿರ್ಧಾರವನ್ನು ಕೂಡ ಕೆಲವರು ಇಲ್ಲಿ ಮಾಡಿದ ಹಾಗೆ ಉಂಟು. ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಬಟ್ ಒಂದು ನಿಜವಾದ ಫೀಲಿಂಗ್ಸ್, ಟ್ರೂ ಲವ್, ಒಂದು ಸರ್ಪ್ರೈಸ್ ವೆರಿ ಸೂನ್ ಬರುತ್ತೆ. ಕೆಲವೊಂದು ಸಮಯ ಸಂದರ್ಭದಲ್ಲಿ ನೀವು ನಿಮಗೆ ಸರಿ ಅಂತ ಅನಿಸುತ್ತೆ ಕೆಲವೊಂದು ವಿಚಾರಗಳು, ಬಟ್ ಅದು ಸ್ವಲ್ಪ ಟೈಮ್ ಬಿಟ್ಟು ನೀವು ಮಾಡಿದ್ದು ಸರಿಯಲ್ಲ ಅಂತ ನಿಮಗೇನೆ ಗೊತ್ತಾಗುತ್ತೆ. ಯಾವುದಕ್ಕೆ ಹೇಳ್ತಾ ಇದ್ದೇನೆ ಅಂತ ಆಲೋಚನೆ ಮಾಡಿ. ನಿಮ್ಮ ಲೈಫಲ್ಲಿ ನೀವೇನು ಮಾಡ್ತಾ ಇದ್ದೀರಾ, ಯಾವ ಥರ ಇದ್ದೀರಾ, ಏನು ಡಿಸಿಷನ್ ತಗೊಳ್ತಾ ಇದ್ದೀರಾ, ಅದರ ಮೇಲೆ ನಾನು ನಿಮಗೆ ಹೇಳ್ತಾ ಇರೋದಿದು. ನೋಡಿ, ಪ್ರತಿಯೊಂದು ರಿಲೇಷನ್ಶಿಪ್ಪಲ್ಲಿ ಕೂಡ ಸಮಸ್ಯೆ ಇದ್ದೇ ಇರುತ್ತೆ. ಸೊ ಪ್ರೀತಿಯನ್ನು ಒಂದು ನಿಮ್ಮ ಫ್ಯಾಮಿಲಿ, ನಿಮ್ಮ ಲೈಫ್ ಅಂತ ನೀವು ಅಂದ್ಕೊಂಡ್ರೆ, ಸೊ ಅಲ್ಲಿ ಸಮಸ್ಯೆ ಬಂದ್ರೂ ಸಾಲ್ವ್ ಆಗುತ್ತೆ. ಸೊ ಎದುರಿಗಿರುವಂತಹ ವ್ಯಕ್ತಿ ನಿಮ್ಮನ್ನು ಪ್ರೀತಿ ಮಾಡಿರ್ತಾರೆ. ಆ ವ್ಯಕ್ತಿಗೆ ನಿಮ್ಮ ಮನಸ್ಥಿತಿ ಅರ್ಥ ಆಗಲ್ವಾ? ಅರ್ಥ ಆಗುತ್ತೆ. ಕೆಲವೊಂದು ಸಮಯದಲ್ಲಿ ಅರ್ಥ ಆಗಲ್ಲ. ಆ ವ್ಯಕ್ತಿ ಸಂಮೋಹನಕ್ಕೆ ಒಳಗಾಗಿರ್ಬೋದು, ವಶೀಕರಣಕ್ಕೆ ಒಳಗಾಗಿರ್ಬೋದು, ನೆಗೆಟಿವ್ ಎನರ್ಜಿ ಇರ್ಬೋದು, ಯಾರಾದರೂ ಮಾಟ Mantra ಮಾಡಿ ನಿಮ್ಮಿಂದ ದೂರ ಮಾಡಿರ್ಬೋದು, ಅಥವಾ ಥರ್ಡ್ ಪಾರ್ಟಿ, ಮೂರನೇ ವ್ಯಕ್ತಿ, ಅದು ಬೇರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಬೇರೆ ಗಂಡಸಿರ್ಬೋದು, ಹೆಂಗಸಿರ್ಬೋದು, ಮದುವೆ ಆದವರು ಇರ್ಬೋದು, ಮದುವೆ ಆಗದೇ ಇರೋ ಅವರು ಇರ್ಬೋದು, ಅಥವಾ ಫ್ಯಾಮಿಲಿಯಲ್ಲಿ ಮದರ್ ಇಶ್ಯೂ ಇರ್ಬೋದು, ಫಾದರ್ ಇಶ್ಯೂ ಇರ್ಬೋದು, ಅವರು ನಿಮಗೆ ಹೀಗೆ ಸಮಸ್ಯೆ ಮಾಡ್ತಾ ಇರ್ಬೋದು, ಅಥವಾ ಅವರ ಜಾಬ್, ಬಿಸ್ನೆಸ್, ಕೆರಿಯರ್ ಇಲ್ಲ, ನನ್ನ ಜೊತೆ ಏನೂ ಹಣ ಇಲ್ಲ, ನನ್ನ ಲೈಫ್ ಸೆಟ್ಲ್ ಆಗಿಲ್ಲ, ಅಥವಾ ನನ್ನ ಕೆರಿಯರೇ ನನಗೆ ಹೆಚ್ಚಾಗಿದೆ, ಎಲ್ಲ ಕೇಳ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದೀಯಾ ನೀನು, ಏನು ಮಾಡ್ತಾ ಇದ್ದೀಯಾ ಲೈಫಲ್ಲಿ, ಸೊ ಎಲ್ಲರೂ ಸೆಟಲ್ ಆಗಿದ್ದಾರೆ, ಹೈಫೈ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ, ಬಟ್ ನನ್ನ ಲೈಫಲ್ಲಿ ಏನೂ ಇಲ್ಲ. ಸೊ ಇದು ಕೂಡ ಒಂದು ಮೇಯ್ನ್ ಆಗಿ ನಿಮ್ಮ ವ್ಯಕ್ತಿಯ ಲೈಫಲ್ಲಿ ಸಿಚುವೇಶನ್ ಕ್ರಿಯೇಟ್ ಆಗಿರ್ಬೋದಲ್ಲ.
ಎಲ್ಲರೂ ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ತಮ್ಮ ಪ್ರೇಮಿಯ ಜೊತೆ ಎಲ್ಲ ವಿಷಯವನ್ನು ಹೇಳ್ಕೊಳ್ತಾರೆ ಅಂತ ಹೇಳಲಿಕ್ಕೆ ಬರಲ್ಲ. ಕೆಲವನ್ನವರು ಹೈಡ್ ಮಾಡಿರ್ತಾರೆ. ಸೊ ನಮ್ಮ ಹುಡುಗನಿಗೆ ಬೇಸರ ಆಗಬಾರ್ದು, ನನ್ನ ಹುಡುಗಿಗೆ ಬೇಸರ ಆಗಬಾರ್ದು, ನನ್ನ ಕಷ್ಟ ಹೇಳಿಬಿಟ್ಟು ಅಂತ. ಅಂಥ ಸಂದರ್ಭದಲ್ಲಿ ಯಾವಾಗ ಹೈಡ್ ಮಾಡ್ತಾರೆ, ಯಾವಾಗ ಲೈಫ್ ಸರಿ ಇರಲ್ಲ, ಆವಾಗ ಅವರಿಗೆ ಸಿಟ್ಟು ಬರುತ್ತೆ, ಅತಿಯಾಗಿ ರೇಗ್ತಾರೆ, ಜಗಳ ಮಾಡ್ತಾರೆ. ನೀನು ಬೇಡ ಬಿಟ್ಟೋಗಂತ ಹೇಳ್ಬೋದು, ನಿನ್ನಿಂದಲೇ ಇದೆಲ್ಲ ಆಯ್ತದ್ದು, ಸೊ ನೀನು ಏನಕ್ಕೆ ಆದರೂ ನಂಗೆ ಸಿಕ್ಕಿದ್ಯಾ, ಸೊ ಇಂಥ ಎಲ್ಲ ಮಾತು ಬರುತ್ತೆ. ಸೊ ಮದುವೆ ಆಗಿದ್ರೆ ನೀವು ಯಾರನ್ನು ಬಿಡ್ತಾ ಇದ್ರಾ? ಇಲ್ಲ ತಾನೇ. ಸೊ ಪ್ರೀತಿ ಮಾಡ್ತಾ ಇದ್ದೀರಾ. ಸೊ ಇಲ್ಲಿ ಸಿಚುವೇಶನನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇವತ್ತೆಲ್ಲ ನಾಳೆ ಈ ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಕೆಲವೊಂದು ಮಾತುಗಳನ್ನು ನಾನು ನಿಮ್ಗೆ ಏನಕ್ಕೆ ಹೇಳ್ತಾ ಇದ್ದೇನೆ ಅಂತ ಅರ್ಥ ಮಾಡ್ಕೊಳ್ಳಿ. ಅದು ಇವತ್ತಲ್ಲ ನಾಳೆ ನಿಮಗೆ ಅರ್ಥ ಆಗುತ್ತೆ. ಏನು ಸಿಚುವೇಶನನ್ನು ಒಂದೇ ಆ್ಯಂಗಲಿಂದ ಆಲೋಚನೆ ಮಾಡೋದಲ್ಲ. ಸೊ ಲೈಫನ್ನು ಏನು ಮಾಡ್ಕೊಂಡ ತಕ್ಷಣ ಸಮಸ್ಯೆ ಪರಿಹಾರ ಆಗುತ್ತಾ? ನೀವು ಇಷ್ಟಪಟ್ಟವರು ನಿಮಗೆ ಸಿಗ್ತಾರಾ? ಆವಾಗ ಅವರನ್ನು ಪಡ್ಕೊಳ್ಬೋದಾ? ನೀವು ಬೇಕಾದಲ್ಲಿಗೆ ಸುತ್ಬೋದಾ?
No, never. So ಹಾಗಿರುವಾಗ ನೀವು ಏನೇನೋ ಆಲೋಚನೆ ಮಾಡೋದನ್ನು ಬಿಟ್ಬಿಟ್ಟು ಸೊ ಪ್ರಾರ್ಥನೆ ಮಾಡಿ, ಮೆಡಿಟೇಷನ್ ಮಾಡಿ. ನಾನು ಕೆಲವೊಂದು ಮಂತ್ರಗಳನ್ನು ಹಾಕ್ತೇನೆ, ಜಪ ಮಾಡಿ, ಆಲ್ರೆಡಿ ಉಂಟು ಕೆಲವೊಂದು ದೈವಿಕ ಸಂಕೇತ, ಅದನ್ನು ಕೇಳ್ತಾ ಬನ್ನಿ. ಸೊ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಬರುತ್ತೆ, ಧೈರ್ಯವಾಗಿರಿ. ಹಾಗೆಯೇ ಯಾರಿಗಾದ್ರೂ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ನೀವು ಜಾಯಿನ್ ಬಟನ್ ಜಾಯ್ನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ನಿಮ್ಮದು ಏನೇ ಒಂದು ಸಮಸ್ಯೆ ಇದ್ದರೂ ನನ್ನ ಜೊತೆ ಶೇರ್ ಮಾಡಿ. ಬಿಸ್ನೆಸ್ ರಿಲೇಟೆಡ್, ಜಾಬ್ ರಿಲೇಟೆಡ್, ಪ್ರೀತಿಯ ವಿಷಯ, ಅಥವಾ ನಿಮ್ಮ ಮ್ಯಾರೇಜ್ಗೆ ಮನೆಯಲ್ಲಿ ಒಪ್ತಾ ಇಲ್ಲ, ಅಥವಾ ಹುಡುಗಿ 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 ಅಥವಾ ಹುಡುಗ ಒಪ್ತಾ ಇಲ್ಲ, ಅಥವಾ ಕೋರ್ಟಿನಲ್ಲಿರುವಂಥ ಕೇಸ್ ಇರ್ಬೋದು, ಅಥವಾ ನಿಮಗೆ ಯಾರಾದರೂ ಮಾಟ Mantra ವಶೀಕರಣ ಮಾಡಿಸಿರ್ಬೋದು, ಅಥವಾ ಏನೋ ಒಂದು ಸಮಸ್ಯೆ ಆಗ್ತಾ ಉಂಟು, ಯಾರ ಜೊತೆ ಶೇರ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ. ಶೇರ್ ಮಾಡ್ತೀರಾ, ಅದು ಹೈಡ್ ಆಗಿರುತ್ತೆ. ಸೊ ಖಂಡಿತವಾಗಿಯೂ ನಿಮಗೆ ಡೈಲಿ ಪ್ರಾರ್ಥನೆ ಮಾಡ್ತೇನೆ. ಹಾಗೆಯೇ ಕೆಲವೊಂದು ಮಂತ್ರಗಳನ್ನು ಜಪ ಮಾಡ್ತೇನೆ ನಿಮ್ಮ ಪರವಾಗಿ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೀನಿ. ಏನೇ ಒಂದು ವಿಷಯ ಇದನ್ನು ಶೇರ್ ಮಾಡ್ಬೋದು ನೀವು ನನ್ನ ಜೊತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಖುಷಿ ಖುಷಿಯಾಗಿರಿ.